ಒಂದಾನೊಂದು ಕಾಲದಲ್ಲಿ ಸುವರ್ಣಪುರ ಎಂಬ ಒಂದು ಸುಂದರ ಊರಿತ್ತು. ಆ ಊರಿನ ರಾಜನು ಧೀರನೂ ನ್ಯಾಯಪ್ರಿಯನೂ ಆಗಿದ್ದ. ಅವನ ಹೆಸರು ವಿಜಯರಾಜ. ಅವನು ತನ್ನ ಪ್ರಜೆಗಳ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಿದ್ದ. ಯಾವಾಗಲೂ ಜನರು ಸಂತೋಷವಾಗಿರಬೇಕು ಎಂಬುದೇ ಅವನ ಆಶಯ. ಒಂದು ದಿನ ರಾಜನು ವೇಷಧಾರಿಯಾಗಿ ಊರಿನಲ್ಲಿ ಸುತ್ತಾಡುತ್ತಿದ್ದ. ಹಾದಿಯಲ್ಲಿ ಒಬ್ಬ ವೃದ್ಧ ರೈತನನ್ನು ನೋಡಿ ನಿಂತ. ರೈತನ ಕೈಯಲ್ಲಿ ಹಳೆಯ ಕಡ್ಡಿ ಉಂಗುರವಿತ್ತು. ರಾಜನು ಕೇಳಿದ, "ಅಯ್ಯ, ಈ ಉಂಗುರದಿಂದ ಏನು ಪ್ರಯೋಜನ?" ರೈತನು ನಗುತ್ತ ಹೇಳಿದ, "ಸ್ವಾಮಿ, ದುಃಖದ ದಿನಗಳಲ್ಲಿ ಇದನ್ನು ನೋಡಿದರೆ ಇದು ಕೂಡ ಕಳೆಯುತ್ತದೆ ಎಂದು ಮನಸ್ಸು ಶಾಂತವಾಗುತ್ತದೆ. ಸಂತೋಷದ ದಿನಗಳಲ್ಲಿ ನೋಡಿದರೆ ಇದೂ ಕೂಡ ಶಾಶ್ವತವಲ್ಲ ಎಂದು ವಿನಮ್ರವಾಗುತ್ತೇನೆ." ರಾಜನಿಗೆ ಆ ಮಾತು ತುಂಬಾ ಇಷ್ಟವಾಯಿತು. ಆತ ಆ ರೈತನಿಗೆ ಬಹುಮಾನ ನೀಡಿ ಆ ಉಂಗುರದ ಅರ್ಥವನ್ನು ಅರಿತುಕೊಂಡ. ಆ ದಿನದಿಂದ ರಾಜನು ಯಾವ ಸಂದರ್ಭದಲ್ಲೂ ಶಾಂತ ಮತ್ತು ಸಮಬುದ್ಧಿಯಿಂದ ನಡೆದುಕೊಳ್ಳಲು ಪ್ರಾರಂಭಿಸಿದ.